ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಕಾಲ್ ಟಿಪ್ಸ್ ಕೊಡಲ್ಲ. ಸದ್ಯಕ್ಕೆ ದೀಪಾವಳಿ ಕಳೆದ ಮೇಲೆ ಕ್ಲಾಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಯಾವುದೇ ಕ್ಲಾಸ್ ಇಲ್ಲ. ಸೊ ಕಲಿಯೋ ಅಂಥವ್ರು ಆಲ್ಮೋಸ್ಟು ಜಾಯ್ನಾಗಿ ಕಲಿಬೋದು. ಮೊನ್ನೆ ಫ್ರೈಡೇ ಒಂದು ಬ್ಯಾಚ್ ಕಂಪ್ಲೀಟ್ ಮಾಡಿದ್ದೀವಿ. ಓಕೆ, ಸೊ ಇವತ್ತಿಂದು ನಿಮಗೆ ಫಸ್ಟು ಪ್ರಾಫಿಟ್ ಆರ್ ಲಾಸ್ ನೋಡ್ಕೊಬನ್ನಿ, then I will say everything. So ಇವತ್ತಿನ ಮಾರ್ಕೆಟಲ್ಲಿ ಆರುನೂರ ಹದಿನೈದು ರೂಪಾಯಿ ಲಾಸ್ ತೊಗೊಂಡಿನಿ. ಬ್ರೋಕರೇಜ್ ಎಲ್ಲ ಸೇರಿದರೆ ಒಂದು ಸಾವಿರ ರೂಪಾಯಿ ಆಗುತ್ತೆ, I know that. So because ಮಾರ್ಕೆಟಲ್ಲಿ ಇವತ್ತು ಲೈಕ್ ನನಗೆ ಕಂಪ್ಲೀಟ್ಲಿ ಸ್ವಲ್ಪ confusion market and like buying side ಹೋಗ್ಲಿಕ್ಕೂ ಟ್ರ್ಯಾಪ್ ಆಗ್ತಿದ್ದಾರೆ, ಸೆಲ್ಲಿಂಗ್ ಸೈಡ್ ಹೋಗ್ಲಿಕ್ಕೂ ಟ್ರ್ಯಾಪ್ ಆಗ್ತಿದ್ದಾರೆ ಅಂತ ಗೊತ್ತಿತ್ತು. ಸೊ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ ಮಾರ್ಕೆಟಲ್ಲಿ ಯಾವ ಸೈಡ್ ಮೂವ್ ಆಗ್ಬೋದು ಮಾರ್ಕೆಟ್ ಅಂತ. ಸೊ ಕನ್ಫ್ಯೂಷನ್ ಜಾಸ್ತಿ ಇದ್ರಿಂದ ಜಾಸ್ತಿ ಟ್ರೇಡ್ ಮಾಡ್ಲಿಕ್ಕೆ ಹೋಗಿಲ್ಲ. ಎರಡು ಟ್ರೇಡಲ್ಲಿ ಒಂದರಲ್ಲಿ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ, ಒಂದರಲ್ಲಿ ಲಾಸ್ ಮಾಡಿದ್ದೀನಿ. Just close it for the day, ಓಕೆನಾ? ಸೊ ಲಾಸ್ ಫಸ್ಟ್ ಆಯಿತು, ಆಮೇಲೆ ಪ್ರಾಫಿಟ್ ಆಗಿರೋದು, ಓಕೆನಾ? ಸೊ ಫಸ್ಟೇ ಏನಾದರೂ ಏಳು ಸಾವಿರ ಪ್ರಾಫಿಟ್ ಆಗಿದ್ರೆ ನಾನು ಈ ಲಾಸ್ನ ನೋಡ್ತಲೇ ಇರಲ್ಲ, because confusion ಇದೆ, ಯಾಕೆ ಟ್ರೇಡ್ ಮಾಡಬೇಕು ಅಂತ ಸುಮ್ಮನೆ ಆಗ್ತಿದೆ. Let refresh it. So ಇವಾಗ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ, ಎಲ್ಲಿ ಏನಕ್ಕೆ ಪ್ರಾಫಿಟ್ಟು ಲಾಸ್ ಇವತ್ತು ಕನ್ಫ್ಯೂಷನ್ ಇತ್ತು ಅನ್ನೋದನ್ನ ಅದು ನೀವು ಅರ್ಥ ಮಾಡ್ಕೊಳ್ಳಿ. ಫಸ್ಟು ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಲೈಕ್ ಫ್ಲಾಟಿಶ್ ಓಪನ್ ಮಿಡಲಲ್ಲಿ ಏನಾದರೂ ಓಪನ್ ಆದರೆ don't trade it, market is going to be make one inside candle ಮಾಡುತ್ತೆ. ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಬೇಡಿ. ನೀವು ಟ್ರೇಡ್ ಮಾಡಬೇಕು ಅಂದರೆ it should break the low ಅಂತ, ಓಕೆನಾ? ಸೊ ಹಾಗಾಗಿ ನಾನು ಕೂಡ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ, ಏನು ಮಾಡ್ಬೋದು ಮಾರ್ಕೆಟಲ್ಲಿ ಅಂತ. ಸೊ ಫಸ್ಟು ನಾನು ಲೈಕ್ ಪುಟ್ ಸೈಡ್ ಟ್ರೇಡ್ನ ತಗೊಳ್ಳೋಕ್ಕಿಂತ ಮುಂಚೆ ಕಾಲ್ ಸೈಡ್ ಟ್ರೇಡ್ನ ಮಾಡಿದೆ. ಎಲ್ಲಿ ಕಾಲ್ ಸೈಡ್ ಟ್ರೇಡ್ನ ಮಾಡಿದೆ ಅನ್ನೋದು ಹೇಳ್ತೀನಿ ಕೇಳಿ. ಲಾಸ್ಟ್ ಟೂ ಡೇಸಿಂದ ಮಾರ್ಕೆಟ್ ಬೈಯಿಂಗ್ ಸೈಡ್ ಬಂದಿದೆ. This is the pull back. So pull back ಅಂದರೆ it is come out ಮೇಲಕ್ಕೆ ಏನಾದ್ರು ಬಂದರೆ ಡೆಫಿನೆಟಾಗಿ ಒಂದು ಬ್ರೇಕ್ಔಟ್ ಆಗೋ ಚಾನ್ಸಸ್ ಇದೆ ಅಂತ ನಾನೇನು ಮಾಡಿದೆ, ಇಲ್ಲಿಗೆ ಬಂದಾಗ ಒಂದು ಬ್ರೇಕ್ಔಟಲ್ಲಿ ಟ್ರೇಡ್ನ ತೊಗೊಂಡೆ ನಾನು, ಬ್ರೇಕ್ಔಟ್ ಲೆವೆಲಿಗೆ ಬರ್ತಾ ಇದೆ ಅಂತ. ಸೊ ಇಮಿಡಿಯೇಟಾಗಿ ಮಾರ್ಕೆಟ್ ರಿಟರ್ನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೆವೆನ್ ಏಯ್ಟ್ ಪಾಯಿಂಟ್ಸಲ್ಲಿ ಎಕ್ಸಿಟ್ ಆದೆ, ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಇದೆ, let's see ಆಮೇಲೆ ಟ್ರೇಡ್ ಬಂದರೆ ನೋಡೋಣ ಅಂತ. ಸೊ ಅದಾದಮೇಲೆ ಕಂಪ್ಲೀಟಾಗಿ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಮಾರ್ಕೆಟ್ ಮತ್ತೆ ಕೆಳಗಡೆ ಬಂತು, ಮತ್ತೆ ಮೇಲೋಯ್ತು, ಮತ್ತೆ ಕೆಳಗಡೆ ಬಂತು. Market done it M pattern, M kind of pattern ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಬಿಫೋರ್ ಬ್ರೇಕ್ಔಟ್ ನಾನು ಇಲ್ಲಿ ಟ್ರೇಡ್ ಎತ್ಕೊಂಡೆ ಈ ಕ್ಯಾಂಡಲಲ್ಲಿ. ಈ ಕ್ಯಾಂಡಲಲ್ಲಿ ಆಲ್ಮೋಸ್ಟ್ ನನಗೆ ಹತ್ತರಿಂದ ಹನ್ನೆರಡು ಪಾಯಿಂಟ್ಗಿಂತ ಜಾಸ್ತಿ ತೋರಿಸ್ತಾ ಇತ್ತು, ಓಕೆನಾ? ಹನ್ನೆರಡು ಹದಿಮೂರು ಪಾಯಿಂಟ್ ಹತ್ತತ್ರನೇ ಬರ್ತಿತ್ತು ನನಗೆ. ನಾನು ಅಂದ್ಕೊಂಡೆ ಈ ಲೋನ ಬ್ರೇಕ್ ಡೌನ್ ಆದರೆ ಡೆಫಿನೆಟಾಗಿ ನನಗೊಂದು ಉತ್ತಮವಾದ ಪ್ರಾಫಿಟ್ ಆಗುತ್ತೆ, let's close it ಅಂತ. ಸಡನ್ ರಿವರ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಓಕೆ, ಎನಿವೇಸ್ ಲೈಕು ನಂದು ಫಸ್ಟು ಲಾಸ್ ಕವರ್ ಆಗಲಿ ಅಂತ ಸೆವೆನ್ ಏಯ್ಟ್ ಪಾಯಿಂಟ್ಸಿಗೆ ಅದನ್ನೂ ಎಕ್ಸಿಟ್ ಮಾಡ್ಬಿಟ್ಟೆ. ಎಕ್ಸಿಟ್ ಆದಮೇಲೆ ಸುಮ್ಮನೆ ಕುಳ್ತೀನಿ. ಅದಾದಮೇಲೆ ಮಾರ್ಕೆಟಲ್ಲಿ completely no trading at all. ಎರಡು ಸೈಡು ವಾಲಟೈಲ್ ಮಾಡ್ತಾಯಿದೆ ಮಾರ್ಕೆಟು, ಯಾವ ಸೈಡ್ಗೂ ಟ್ರೇಡ್ ಇಲ್ಲ. ಸುಮ್ಮನೆ ಕೂಳೋದು ಬಿಟ್ಟರೆ ಬೇರೆ ಇನ್ನೇನೂ ಆಪ್ಷನ್ ಇಲ್ಲ. ಸೊ ಅದಕ್ಕೆ ಸುಮ್ಮನೆ ಕುಳ್ತಿದ್ದೀನಿ. Because ಮಾರ್ಕೆಟಲ್ಲಿ ನೀವು ಯಾವಾಗಲೂ ಅಷ್ಟೇ ಓವರ್ ಟ್ರೇಡಿಂಗ್ ಯಾವಾಗ ಆಗುತ್ತೆ ಅಂದರೆ ನೀವು ಪ್ಯಾನಿಕ್ ಆಗೋದೊಂದು, ಮತ್ತು ಟ್ರೇಡ್ ಸಿಕ್ಕಿಲ್ಲ ಅಂತ ಎಲ್ಲ ಕಡೆನೂ ಟ್ರೇಡ್ ಹುಡ್ಕೋಕೆ ಹೋಗೋದೊಂದು. ಅದೆರಡು ಮಿಸ್ಟೇಕ್ನ ನೀವು ಬಿಟ್ಟರೆ ಮಾರ್ಕೆಟಲ್ಲಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರ. ನಾನು ಮಾಡಿದ್ದು ಅಷ್ಟೇ, ನಾನು ಎರಡು ಕಡೆನೂ ಟ್ರೇಡ್ ಮಾಡೋದು, ಓವರ್ ಟ್ರೇಡಿಂಗ್ ಎರಡೂ ಬಿಟ್ಟಿದ್ದಕ್ಕೆ ಸೊ ಆರಾಮ್ಸೆ ಕೂತಿದ್ದೆ. ಇವಾಗ ಇಲ್ಲಿ ಎಲ್ಲಾದರೂ ಟ್ರೇಡ್ ಮಾಡೋ ಝೋನನ್ನು ಇದು ಲೋನೂ ಬ್ರೇಕ್ ಆಗ್ತಿಲ್ಲ, ಹೈನೂ ಬ್ರೇಕ್ ಆಗ್ತಿಲ್ಲ. ಸೊ ಇವತ್ತು ಇಷ್ಟರಲ್ಲೇ ಕ್ಲೋಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಯಾಕೆ ಅನ್ನೋದು ಕೂಡ ನಾನು ಹೇಳ್ತೀನಿ ಕೇಳಿ. ಕಾಲ್ ಸೈಡ್ ಪ್ರೀಮಿಯಮ್ಸ್ಗಳು ಹೈ ಇದ್ದಾವೆ, ಓಕೆನಾ? ನೀವು ಚೆಕ್ ಮಾಡಿ ನೋಡಿ, ಪುಟ್ ಸೈಡ್ ಪ್ರೀಮಿಯಮ್ಸ್ ಲೋ ಇದ್ದಾವೆ. ಸೊ ಟಾಪಿಂದ ಕಾಲ್ ಶಾರ್ಟ್ ಮಾಡ್ತಿದ್ದಾರೆ ನಾಳೆಗೆ ಎಕ್ಸ್ಪೈರಿ ಇರೋದ್ರಿಂದ. ಸೊ ಟಾಪಿಂದ ಕಂಟಿನ್ಯೂಸ್ ಆಗಿ ಕಾಲ್ಗಳನ್ನ ಶಾರ್ಟ್ ಮಾಡಿದ್ದಾರೆ. ಸೊ ಟಾಪಿಂದ ಶಾರ್ಟ್ ಮಾಡಿದವರು ಅವ್ರ ಪೊಸಿಷನ್ ಎಕ್ಸಿಟ್ ಆಗ್ಲಿಕ್ಕೆ ರೆಡಿ ಇಲ್ಲ. ಸೊ ಒಳ್ಳೆ ಪ್ರೀಮಿಯಂ ಸಿಕ್ಕಿದೆ ಅವ್ರಿಗೆ, ಪ್ರೀಮಿಯಂ ಮೆಲ್ಟ್ ಕೂಡ ಆಗಿದೆ, ಸ್ಲೋಲಿ ಸ್ಲೋಲಿ ಪ್ರೀಮಿಯಂ ಮೆಲ್ಟ್ ಕೂಡ ಆಗಿದೆ ಬೆಳಗ್ಗೆಯಿಂದ. ಸೊ ಹಾಗಾಗಿ ಸೇಮ್ ವೇ ಲೈಕ್ ಬಾಟಮಿಂದ ಪುಟ್ ಸೈಡಿಂದ ಇರೋರು ಎಕ್ಸಿಟ್ ಕೂಡ ಆಗ್ತಿಲ್ಲ, because market up ಟ್ರೆಂಡಲ್ಲಿದೆ. About twenty five thousand ಇರೋದ್ರಿಂದ ಮಾರ್ಕೆಟ್ ಅಪ್ ಸೈಡಲ್ಲಿದೆ, let's wait ಅಂತ. ಸೊ ಎರಡು ಕಡೆಯಿಂದ ಸ್ಕ್ವೀಸ್ ಆಗ್ತಿದೆ ಮಾರ್ಕೆಟು, ಅದೇ ರೀಸನ್ ಇವತ್ತು ಸ್ಕ್ವೀಸ್ ಆಗ್ಲಿಕ್ಕೆ, ಓಕೆನಾ? ಸೊ ಈ ಥರ ದಿನಗಳು ಕೂಡ ಬರ್ತವೆ. ಅದಕ್ಕೆ ನಾನು ಸ್ಟೂಡೆಂಟ್ಸ್ಗೆ ಫಸ್ಟೇ ಹೇಳಿದ್ದು, ಇನ್ಸೈಡ್ ಕ್ಯಾಂಡಲ್ ಆಗುತ್ತೆ, ಆದಷ್ಟು ಟ್ರೇಡ್ ಅವಾಯ್ಡ್ ಮಾಡಿ. ನಾಳೆ ಟ್ರೇಡ್ ಈಸಿಯಾಗಿ ಸಿಗುತ್ತೆ. ನಾಳೆಗೆ ಐದರ್ ಅಪ್ ಸೈಡೋ ಇಲ್ಲ ಡೌನ್ ಸೈಡೋ ಯಾವುದೋ ಒಂದು ಸೈಡಿಗೆ ಟ್ರೇಡ್ ಸಿಗುತ್ತೆ. ಬಟ್ ನಾಳೆಗೆ ನಾಳೆ ಥಿಂಗ್ಸು, ಇವತ್ತಿಂದು <clears throat> ಇವತ್ತು ನಾಳೆ ಏನಾದ್ರು ಫ್ಲಾಟಿಶ್ ಓಪನ್ ಆದರೆ ಅಗೇನ್ ಮಾರ್ಕೆಟ್ ವಾಲಟೈಲ್ ಕೂಡ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಬ್ಯಾಂಕ್ ನಿಫ್ಟಿ ಇವತ್ತು ಆ್ಯಕ್ಚುಲಾಗಿ easy trades in Bank Nifty compare to Nifty, because Bank Nifty ನೋಡಿ ಬಿತ್ತು, ಮತ್ತೆ ಕೆಳಗಡೆ ಬಂದು ಮತ್ತೆ ಹೋಗಿ ವೆಯ್ಟ್ ಮಾಡಿ ಬ್ರೇಕ್ಔಟ್ ಆಯಿತು. ಈ ಬ್ರೇಕ್ಔಟಲ್ಲಿ ಈಸಿ ಟ್ರೇಡ್ ಸಿಕ್ತಿತ್ತು ನನಗೆ ನಿಫ್ಟಿ ಆ ಥರ ಮಾಡಿದರೆ. ಸೊ ನಿಫ್ಟಿ ಮಾಡಲಿಲ್ಲ, ಬ್ಯಾಂಕ್ ನಿಫ್ಟಿ ಬ್ರೇಕ್ಔಟ್ ಮಾಡಿ ಕಂಟಿನ್ಯೂಸ್ ಆಗಿ ಇಲ್ಲೇ ಹೋಲ್ಡ್ ಮಾಡ್ತಾ ಇದೆ. ಸೊ ಇದು ಕೂಡ ಅಷ್ಟೇ ವೆಯ್ಟಿಂಗ್ ವೆಯ್ಟ್ ಆ್ಯಂಡ್ ವಾಚಲ್ಲಿದೆ ಮಾರ್ಕೆಟು. ಸೊ ನಿಫ್ಟಿಯಲ್ಲಿ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಆಲ್ವೇಸ್ ಸೈಡ್ ವೇಸ್ ಆಗ್ತಾ ಇದೆ ಅಷ್ಟೇ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.